ಹಿಂಗತ್ತಾರ ನಿನ್ನಂಗ.
ಹಾ.
ಇದು ಏನ ನೀ ಮಾತಾಡೋಂಗ ಏನಿಲ್ಲ, ಏನು ವಿಷಯ ಕಳಿಸ್ದಂಗ ಯಾವಂಗ?
ಹಾ.
41 ವರ್ಷ ನಾವು ಕಾಲಿಟ್ಟಿದ್ದೆವು. ಇದು ಮನವಿ ಮಾರಾಣ ಮರಿ ಐತಿ ಎದೆಯಲ್ಲ.
ಮಹಿಮೆ ಮಾರಾಯಣ ಮರಿ.
ಯಾರು ಕೂತಾರ ಅಲ್ಲಿಗೆ ಅಂದ್ರೆ ನಮಗೆ.
ಇಲ್ಲ, ಯಾರಂದಿಲ್ಲ ಅವರು.
ಅದೇ ಕೇಳ್ತಾನೆ.
ಅದು ಡುಬ್ಬ ತಪ್ಪಿಸ್ಕೊಳ್ಳೋದು.
ಮನ್ವಿ ಮಾರಾಯಣ ಮರಿ ಅಂದ್ರೆ ಡುಬಾ ತಪ್ಪಿಸ್ಕೊಂಡಂಗ.
ನಾ ಹೇಳುದಕ್ಕ.
ಸ್ವಲ್ಪ ವಿಚಾರ ಮಾಡಿ ತಿಳುವಳಿಕೆಲೆ ಪದ್ಯ ಹಾಡಿ ಬೆಳೆದು ಹೋಗುದೈತಿ. ನಿನ್ಗೆ ಹೇಳ್ತೇನು, ಹಿಂಗ ಬಾಯಿಗರ್ಮಿ ಅನ್ಕೋತ ಹೊಂಟೆ ಅಂದ್ರ ಶುದ್ಧ ಆಗುದಿಲ್ಲ.
ಹಾ ಹಾ.
ತಪ್ಪುತ್ತದ ಪರಿಸ್ಥಿತಿ ನಿಂದು. ಅದನ್ನೆಲ್ಲಿ ಹೇಳಕ್ ಹೋಗ್ಬೇಡ ಸಭಾದಾಗ.
ಇದ್ರ ಖರೀದಿ ಅದು ನೀ ಏನ್ ಸುಳ್ಳು ಆಗುದಿಲ್ಲ.
ಇದ್ದೀನಿ ಲಮಾನಟ್ಟಿ ಅವನಿದಿ, ಮನವಿ ಮಾರನ್ ಮರಿನೇ ಇದಿ. ಯಾವ ಸಣ್ಣ ನಾಳೆ ಮುಂದ ನಾನು ಯಾನಾರ ಒಂದು ಅಂದು ಅಂದ್ರ ಸುಮ್ಮನೆ ಅನಿಸ್ಕೊಂಡು ಅವ್ರ ಕೈಲಿ ಹೋಗುದು. ಈ ಕೆಲಸ ಯಾಕೆ ಮಾಡ್ತಾರ ತಮ್ಮ?
ಹೌದು.
ಬಸ್ ಯಾರು ಹೆಂಗತಿ?
ಏ, ನಾನು ಅಡಿಗಿಲ್ಲ ಅಂದಿರಿ ನಿನಗ.
ಇದು ಎಲ್ಲ ಏನಿದು? ಒಂದು ಮಾತು ಹೇಳಿದವರು ಬರೋಣ, ಹೆಣ್ಣು ಮಕ್ಕಳು ಹಿಂಗ ನಡೀರಿ, ಗಂಡನೇ ಒಬ್ಬ ಮಾಲೀಕದಾನ ತೇಲಿ ಮುತ್ತೈತನ ಉಂಡ್ರಿವ ಅಂತ ಹೇಳನ.
ಹಾ ಹಾ. ಹಾ ಹಾ. ದೇವರನ್ರಿ.
ಹೇಳೋದು ಹೌದು ಖರೆ,
ಹಾ ಹಾ.
ತಾಯಿ ಇದು ಅಲ್ಲ.
ಹೇಳುದು ಹೌದು ಕರೆ, ತಾಯಿ ಮಲ್ಲ.
ಯಾಕಂದ್ರೆ ಇದೆಲ್ಲ ಹಣ್ಣಾಗಬೇಕು.
ಹಾ ಹಾ.
ಸಂಜೆ ಆರತಿ ಮಾಡು ಮುಂದ
ಹಣ್ಣಾದ ಬಳಕ ಕಾಯಿ ಕೆಟ್ಟ ಬಳಕ ಹೇಳುದು.
ಹೇಳು, ಅವಾಗ ಒಂದ್ಸು ಅವರು ಕೇಳ್ತಾರೆ.
ಹಾ
ಆ ಅಪ್ಪಗಳು ಸುಮ್ಮ ಕೂತಾರ ಕುಂಡ್ರಲಿ, ನಮ್ಮವ್ಗಳು ಮುಂದದಾರ. ಹೊಸ್ದಾಗಿ ಹೆಣ್ಮಗಳು ಗಂಡ ಮನೆಗೆ ಬರೋ ಮುಂದ ತಾಯಿ ತಂದೆ ಗಂಡ ಮನೆ ಒಳಗೆ ಚಂದಾಗಿ ನಡಿ, ಭಾವ ಮೈದುಂದರಿಗೆ ಹೊಂದಾಣಿಕೆ ಹಾಕೊಂಡು ಹೋಗು, ಅವ್ರ ನಿನ್ನ ಅಣ್ಣತಂದ್ರ ಅಂತ ಹೇಳಿ ತಿಳ್ಕೊ, ಅತ್ತಿ ಮಾವ ಅಂದ್ರ ಅವ್ವ ಅಪ್ಪ ಅಂತ ಹೇಳಿ ತಿಳ್ಕೊ.
ಹಾ ಹಾ. ಹೌದು. ತಿಳ್ಕೊ. ತಿಳ್ಕೊ.
ಹಿಂಗ ಹೊಸ್ದಾಗಿ ಬರೋ ಮುಂದೆ ಹೇಳ್ಬೇಕು, ಯಾರು ಒಂದೆರಡು ಹಳೆನ ಹೇಳ್ಬೇಕ್ರಿ ಅವ.
ಹಾ ಹಾ. ಅವ್ರು ಹುಚ್ಚ ಕೂತಾರಿ.
ಹೆಂಗ್ರೀಪ? ಒಂದು ಬಂದು ಎರಡು ಮೂರು ಹಳ ಹೋಗೋಣ ಹೇಳುದು, ಆಗಾಗ ಆಕಿ ಕೇಳ್ತಾಳ, ಹಿಂಗ್ ಮಾಡಿ ಯಾರಿಗಾರ ಮಾಹಿತಿ ಶಿವ ಹುಚ್ಚಿ.
ಹೌದು.
ನಾವ್ ಹೇಳಿರ್ಬತ್ತಿ, ನೀ ಯಾಕೆ ತಗೊಂಡಿ ಮೈನ ಸುಮ್ಮನೆ?
ಹೌದು, ನಾ ಹೇಳಂಗ ಹೇಳಿಲ್ಲ.
ನಾವ್ ಹೇಳಂಗ್ ಹೇಳಿದೆ, ಅವ್ರು ಕೇಳಂಗ್ ಕೇಳತ್ತಾರ. ಅದ್ರ ನೀ ಬಾಳ್ಸ್ಕೊಂಡು ಜರೂರ ಏನೈತಿ
ಬಾಯಿ ತೀರ್ಸವ.
ಅಂತ ಕಾರಣ ನಿನ್ ಕೂಡ ಹಾಕಿ ನಾನು ಹುಚ್ಚಿ ಹಿಡಿದಾಗ ಯಾಕೋ ನಾ ತಲೆ ಹೆಚ್ಚು ಹಂಗ ಹೇಳಂಗಿಲ್ಲ. ಅದು ಹೇಳು ತಾಯಿ ಮೇಲೆ ಹೆಣ್ಣು ಮಕ್ಕಳ ಗಂಡನ ಮನೆಗೆ ಬರೋ ಮುಂದೆ ಬುದ್ಧಿ ಹೇಳ್ಬೇಕು.
ಹೌದು ಹೌದು.
ಅವಾಗ ಕೇಳ್ತಾರ ಅವ್ರು, ಮತ್ತ ನೋಡ ಮತ್ತೆ ನಿನ್ನ
ಅದಕ್ಕ ಇನ್ನೊಂದು ಹಣ್ಣಲ್ಲಿ ಹೇಳಕ್ರಿ ಅಂದ್ರ.
ಅದು ಅತ್ತಿ ಬಾಯಿ ಬಿದ್ದು ಸತ್ತಳತ್ತ.
ಹಾ ಹಾ.
ಬಂದ್ರು ಶಶಿ ಊರಾಗ.
ಹೌದು.
ನಮ್ಮ ಅತ್ತ ಒಬ್ಬಾಕಿ ಬಾಯಿ ಬಿದ್ದು ಸತ್ತಳು.
ಹಾ ಹಾ.
ಈಕೆ ಯಾರಂದ್ರ ಅತ್ತ, ನಮ್ಮ ಬಾಯಿ ನಿಮ್ಕಿಂತ ಹೆಚ್ಚು ತುಂಬೋದ್ ಕರೆ, ನಮ್ಮ ಅತ್ತ ಒಟ್ಟ ಹೋಗೋಳಗಳ ಕಡೆ.
ಹಾ. ಬಾಯಿ ಕಡೆ ಹೋಗೋಣ ಮತ್ತೆ ನಿಮ್ಮ ಮತ್ತೆ ಚೀಕ್ ಬಿಡ ಅಂದ್ರೆ ದೊಡ್ಡ ಹೋಗ್ಯಾಳ.
ಅಂತ ಮಾತ ನನಗೆ ಗೊತ್ತಾಗದ. ಮನವಿ ಮಹಾರಾಜರ ಜೋಡಿ ಹಾಡಿ 52 ವರ್ಷ ಆಯ್ತು ನಾವು ಹಾಡು ಹತ್ತಿದೆವು ಖರೆ. ಒಂದೇ ದಿನ ನಾ ಮಾರಾಯನ ಕೂಡ 8 ವರ್ಷ ಆಗಿನು ನಾ ಹಾಡ್ಲತ್ತ 52 ವರ್ಷ ಆಯ್ತು.
ಹಾ ಹಾ.
ಈ ಶಬ್ದ ಯಾವ ಸಭಾದಾಗೂ ನಾ ಒಂದಿಲ್ಲ.
ಅಂದ್ರೆ ಆಗುದಿಲ್ಲ ಏನು?
ಆಗೋದ್ರೆ ಏನಾದ್ರೂ
ಏನ್ 52 ವರ್ಷ ಪುಕಟ್ ಹಾಡಿದ್ರೆ ಹಾ ಹೆಂಗ್ ಬರ್ತದ ಇಂದ?
ಬರ್ತೈತಿ. ಅದನ್ನ ಯಾಕೆ ಹೇಳ್ಕೊತ ಹೋಗುದು? ಬಾಯಿ ಬಡಾಯಿ ಅದನ್ನೇನು ಉಪಯೋಗ ಇಲ್ಲ.
ಹಾ.
ಯಾವ ನ್ಯಾಯ ಕೂಡ ಹೋಗುತ್ ನೋಡು, ಚಂದಾಗಿ ವಿಷಯ ಹೇಳು, ವಿಷಯ ಬಿಡಿಸು, ನೀ ಬಲಾಗಿ ಹೋಗಿ ನೀ.
ಹೌದು.
ಯಾರು ಒಬ್ರು ಹೇಳಿದ ಮಾತು ಹಿಂಗ ಬಂದ ಹಿಂಗ ಆಗ್ತೈತಿ.
ಹೌದು ಹೌದು.
ಉರುಪತಿ ಮೇ ಮೇಲೆ ಹಾಕೊಂಡು ಕುಂದ್ರದಾಗತೈತಿ. ನಾವ್ ಬಾಯ ಇವ ಬಂದ ನೋಡಿ ಇವ ಅಂಶಿದ್ದ.
ಹಾ, ಏನಂದ್ರಿ?
ಅಧಿಕಾರಿ ಪ್ರಾರಬ್ಧ ಬೇರೆ, ಅಧಿಕೃತ ಬೇರೆ.
ಹಾ ಹಾ.
ಅಧಿಕಾರಿ ಪ್ರಾರಬ್ಧ
ಹಾ ಹಾ.
ಫೌಜಾರ ನೀ ಯಾರು ಬೇಕಾದ್ರೆ ನೀ ಯಾರು ಮಾಲೀಕರು ಸುಮ್ಮ ಕೂತ್ರ ಎರಡು ಹೊಡುವ ಅಧಿಕಾರ ಐತಿ ಹತ್ರ ಅವನಿಗೆ.
ಎರಡು ಬಿಡವನ್ನೇ. ಫೌಜಾರ್ಗ.
ಇವ ಅವನ ಅಪ್ಪ ಇವ.
ಫೌಜಾರ್ನಪ್ಪ. ಹಾ, ಇವ್ನು ಬಿಡವ್ರಿ.
ಅಲ್ಲ, ಸಹಜ ಇಂಥ ಮಂದ್ಯಾಗ ಹೇಳ್ತಿ, ಯಾವ PSI ಕೂತ ಇದೊಂದು ದೊಡ್ಡ ಡಿಮಾಂಡ್ ಐತಿ ಅಂತ ಹೇಳಿ ಸುಮ್ ಸುಮ್ಮನೆ ಹೊಡ್ಲಕ್ ಹೋಗ.